ಎಸ್, ಈಗ ಈ ಬಣ ಬಡಿದಾಟಕ್ಕೆ ತಾತ್ಕಾಲಿಕ ಬ್ರೇಕ್ ಹಾಕಿದಂತ ಹೈಕಮಾಂಡ್ ನಾಯಕರು ಯಾವಾಗ ಈ ಇಡ್ಲಿ ಒಂದ್ ಕಡೆ ಕೋಳಿ ನಾಟಿ, ಒಂದ್ ಕಡೆ ಕನಕಪುರ ಕೋಳಿ ಮಲ್ರಾಯಿತು, ಇವೆಲ್ಲವೂ ಕೂಡ ಒಂದ್ ಕಡೆ ಕೇಳ್ತಾ ಇದ್ದ ಹಾಗೆ ಆ, ಈ ಒಂದ್ ಕಡೆ ನಾನ್ ವೆಜ್ಜು ವೆಜ್ಜು ಸಿ ಎಂ ಸಿದ್ದರಾಮಯ್ಯನವರಿಗೆ ಸಿಕ್ಕಾಪಟ್ಟೆ ನಾಟಿ ಕೋಳಿ ಮೇಲೆ ಇಷ್ಟ ಹಬ್ಬ. ಅವರು ಒಂದು ರೀತಿಯಾಗಿ ನಾಟಿ ಕೋಳಿ ಬಹಳಷ್ಟು ದಿನದಿಂದ ಆಯಿತು ನಾನು ತಿಂದೇ ಇಲ್ಲ ಅನ್ನುವಂಥದ್ದು ಫೋನ್ ಮಾಡಿ ಹೇಳಿದ್ರಂತೆ, ನಾಟಿ ಕೋಳಿ ಒಂದಿಷ್ಟು ರೆಡಿ ಮಾಡಿಬಿಡಿ ಅನ್ನುವಂಥ ಲೆಕ್ಕಾಚಾರದಲ್ಲಿ. ಸೊ ಮತ್ತೊಂದು ಕಡೆ ಇಲ್ಲ, ನೀವು ಬಂದ್ಬಿಡಿ ನಾವು ನಾಟಿ ಕೋಳಿ ಮಾಡಿಸ್ತೀವಿ ಅನ್ನುವಂಥದ್ದು. ಆದ್ರೆ ನಾಟಿ ಕೋಳಿ ಸಾಂಬಾರು ಒಂದ್ ಕಡೆ ಬಿಸಿ ಬಿಸಿ ಆದಂಥ ಇಡ್ಲಿ ಸೇವಿಸಿ ಒಂದು ರೀತಿಯಾಗಿ ಆ ಎಲ್ಲಿ ಏನು ಇಟ್ಬಿಟ್ರಾ ಅನ್ನುವಂಥ ಒಂದಿಷ್ಟು ಮಾತುಗಳು ಕೂಡ ಸಹಜವಾಗಿ ಕೇಳಿ ಬರ್ತಾ ಇದೆ. ನೋಡಿ, ಈಗ ಈ ಬಣ ಬಡಿದಾಟಕ್ಕೆ ತಾತ್ಕಾಲಿಕ ಬ್ರೇಕ್ ಹಾಕಿದಂತ ಹೈಕಮಾಂಡ್ ನಾಯಕರು ಬ್ರೇಕ್ಫಾಸ್ಟ್ ಮೀಟಿಂಗ್ ಮೂಲಕ ಬಣಗಳಿಗೆ ಒಂದಿಷ್ಟು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಸಿಎಂ ಡಿಸಿಎಂ ಬಣಗಳಿಗೆ ಒಂದಿಷ್ಟು ಸರ್ಕಾರ ಮತ್ತು ಪಕ್ಷಕ್ಕೆ ಹೊಡೆತ ಬೀಳ್ತಾ ಇದೆ. ಸೊ ಹಾಗಾಗಿ ಸಿಎಂ ಡಿಸಿಎಂಗೆ ಉಪಹಾರ ಕೂಟ ಆಯೋಜಿಸಲು ಒಂದ್ ಕಡೆ ತಾತ್ಕಾಲಿಕ ಒಂದು ರೀತಿಯಾದಂತಹ ತಾತ್ಕಾಲಿಕವನ್ನ ಮಾಡಿದ್ರು ಅವರಿಗೆ. ಬನ್ನಿ ಇವರನ್ನ ಊಟಕ್ಕೆ ಕರೆಸಿ, ಇವರಿಗೆ ಬ್ರೇಕ್ಫಾಸ್ಟಿಗೆ ಕರೆಸಿ, ಬೆಳಗ್ಗೆ ನೀವು ಕರೆಸಿ, ಬ ಮಧ್ಯಾಹ್ನ ಇವರನ್ನ ಕರೆಸಿ, ಅದಾದ ನಂತರ ಇಬ್ಬರು ಕೂಡ ಮಾತಾಡಿಕೊಂಡು ಆರಾಮಾಗಿ ಇಡ್ಲಿ ತಿನ್ಕೊಂಡು ಈ ಕಡೆ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಉಪ್ಪಿಟ್ಟು ಗಿಪ್ಪಿಟ್ಟು ತಿನ್ಕೊಂಡು ಡಿ ಕೆ ಶಿವಕುಮಾರ್ ಇದ್ರೆ, ಈ ಕಡೆ ಸಿದ್ದರಾಮಯ್ಯ ಒಳ್ಳೆ ನಾಟಿ ಕೋಳಿ ಒಂದ್ ಕಡೆ ಬಿಸಿ ಬಿಸಿ ಇಡ್ಲಿ ತಿನ್ಕೊಂಡು ಅವರು ಎಂಜಾಯ್ ಮಾಡ್ಕೋತಾ ಇದ್ದಾರೆ. ಸೊ ಅಂದ್ರೆ ಗುಂಪುಗಾರಿಕೆ ತಡೆಯೋದಕ್ಕೆ ಉದ್ದೇಶಕ್ಕೆ ಬ್ರೇಕ್ಫಾಸ್ಟ್ ಒಂದು ರೀತಿಯಾದಂಥ ಮೀಟಿಂಗು. ಯಾಕಂದ್ರೆ ಇಷ್ಟು ದಿನಗಳ ಕಾಲ ಹೆಂಗಾಗೋಗ್ಬಿಟ್ಟಿತ್ತು ಅಂತಂದ್ರೆ ಈ ವೈಮನಸ್ಸು ಅಂತ ಇದ್ದಂಥ ಸಂದರ್ಭದಲ್ಲಿ ಯಾರ ಮೇಲೆ ಆದ್ರೂ ಒಂದಿಷ್ಟು ಗಂಭೀರ ಆರೋಪ ಮಾಡಬೇಕಾದಂಥ ಸಂದರ್ಭದಲ್ಲಿ ನೇರ ನೇರವಾಗಿ ಗಂಭೀರ ಆರೋಪಗಳನ್ನ ಮಾಡ್ತಾ ಇದ್ರು. ರಾಜಕೀಯದಲ್ಲಿ ಯಾರೂ ಕೂಡ ಶತ್ರು ಅಲ್ಲ, ಯಾರೂ ಕೂಡ ಮಿತ್ರರು ಅಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಎಲ್ಲಾ ಪಕ್ಷದ ನಾಯಕರು ಇದ್ರು. ಸೊ ಇತ್ತೀಚೆಗೆ ಹೆಂಗಾಗೋಗ್ಬಿಟ್ಟಿದೆ ಅಂತಂದ್ರೆ ಬ್ರೇಕ್ಫಾಸ್ಟ್ ಅನ್ನುವಂಥದ್ದು ಸಿಕ್ಕಾಪಟ್ಟೆ ಜಾಸ್ತಿ ಆಗೋಗ್ಬಿಟ್ಟಿದೆ. ಅದ್ರ ಜೊತೆಗೆ ಈಗ ಮಧ್ಯಾಹ್ನ ಊಟವೂ ಕೂಡ ಒಂದ್ ಕಡೆ ಈಗ ಮೀಟಿಂಗ್ ಮಾಡುವ ಮೂಲಕ ಈ ಚಾಪಾಣಿ ಜೊತೆ ಒಂದಿಷ್ಟು ಮಾತುಕತೆ ನಡೆಸ್ತಾ ಇದ್ರು. ರಾಜಕೀಯ ನಾಯಕರು ಒಂದಿಷ್ಟು ಭೇಟಿಯಾದಂಥ ಸಂದರ್ಭದಲ್ಲಿ ಏನಾದರೂ ಬೇರೆ ವಿಚಾರ ಮಾಡ್ತಾರಾ, ರಾಜಕೀಯ ಬಗ್ಗೆನೇ ಮಾತಾಡ್ತಾರೆ. ಸೊ ಹಾಗಾಗಿ ಮೊದಮೊದಲಿಗೆ ಡಿ ಕೆ ಶಿವಕುಮಾರ್ ಅವರು ಒಂದು ರೀತಿಯಾಗಿ ಸಿ ಎಂ ಸಿದ್ದರಾಮಯ್ಯ ಅವರ ನಿವಾಸಕ್ಕೆ ಬರ್ತಾರೆ, ಬ್ರೇಕ್ಫಾಸ್ಟ್ ಮಾಡ್ತಾರೆ. ಅದಾದ ನಂತರ ಇಲ್ಲ ನೀವೇ ಬನ್ನಿ ಇಲ್ಲೇ ಒಳ್ಳೆ ಊಟ ಮಾಡಿಸ್ತೀನಿ ಅಂತ ಹೇಳ್ತಾರೆ. ಇಲ್ಲ ಇಲ್ಲ ಈಗ ಫಸ್ಟ್ ನೀನು ಬಾರಪ್ಪ, ಬಂದು ಒಂದು ಸ್ವಲ್ಪ ಟಿಫನ್ ಮಾಡಿಕೊಂಡು ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಹೋಗು, ಅದಾದ ನಂತರ ಬಂದು ನೋಡ್ತೀವಿ ಅಂತ ಹೇಳ್ತಾರೆ. ಸೊ ಆವತ್ತು ಸುದ್ದಿಗೋಷ್ಠಿ ಮಾಡ್ತಾರೆ, ಇಬ್ಬರು ಕೂಡ ಒಂದು ರೀತಿಯಾದಂಥ ಸಂದೇಶವನ್ನು ಕೊಡೋದಕ್ಕೆ ಹೋಗ್ತಾರೆ. ಸಿ ಎಂ ಸಿದ್ದರಾಮಯ್ಯನವರಾಗಿರ್ಬೋದು, D C M D K Shivakumar ಅವರಾಗಿರ್ಬೋದು. ಪ್ರಮುಖವಾಗಿ ನಮ್ಮಲ್ಲಿ ಯಾವುದೇ ರೀತಿಯಾದಂಥ ಬಿರುಕುಗಳಿಲ್ಲ, ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿದ್ದೀವಿ. ಎರಡ್ ಸಾವಿರ ಇಪ್ಪತ್ತೆಂಟರ ಚುನಾವಣೆಯನ್ನ ಮುಂದಿಟ್ಕೊಂಡು ನಾವೇನ್ ಮಾಡಬೇಕು, ತಂತ್ರಗಾರಿಕೆ ರೂಪ ಅದೆಲ್ಲವೂ ಕೂಡ ರೂಪರೇಷೆಗಳನ್ನ ನಾವು ರೆಡಿ ಮಾಡ್ಕೊಂಡಿದ್ದೀವಿ ಅನ್ನುವಂಥ ರೀತಿಯಾಗಿ ಒಗ್ಗಟ್ಟಿನ ಮಂತ್ರವನ್ನ ಜಪಿಸ್ತಾರೆ. ಸೊ ಅದಾದ ನಂತರ ಈಗ ನಾಟಿ ಕೋಳಿ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ಈಗ ನಾಟಿ ಕೋಳಿಗಾಗಿ ಅಂತಂದ್ರೆ ಸಿದ್ದುಗಾಗಿ D C M D K Shivakumar ಅವರು ನಾಟಿ ಕೋಳಿ ಒಂದಿಷ್ಟು ರೆಡಿ ಮಾಡಿಬಿಟ್ಟಿದ್ದಾರೆ. ಬಿಸಿ ಬಿಸಿ ಇಡ್ಲಿ ನಾಟಿ ಕೋಳಿ ಒಂದು ರೀತಿಯಾಗಿ ಸವಿದು ಬಹಳಷ್ಟು ದಿನಗಳಿಂದ ನಾನು ನಾಟಿ ಕೋಳಿ ತಿಂದಿರಲಿಲ್ಲ ಅನ್ನುವಂಥ ಲೆಕ್ಕಾಚಾರದಲ್ಲಿ, ಅಂದ್ರೆ ಈ ಕನಕಪುರದ ನಾಟಿ ಕೋಳಿ ಒಂದಿಷ್ಟು ಇದೇ ವಿಚಾರದಲ್ಲಿ ಎಲ್ಲಿ ಸೈಲೆಂಟ್ ಮಾಡಿಬಿಟ್ರಾ ಅನ್ನುವಂಥ ಮಾತುಗಳು ಕೂಡ ಒಂದು ಕಡೆ ಕೇಳಿ ಬರ್ತಾ ಇದೆ.
ನೋಡಿ, ಈಗ ಈ ಬಣ ರಾಜಕೀಯ ಹೈ ಯಾವ ರೀತಿಯಾಗಿ ಬ್ರೇಕ್ ಹಾಕಿದೆ ಅಂತ ಒಂದು ಕಡೆ ಗಮನಿಸ್ತಾ ಹೋದ್ರೆ, ಸೊ ಯಾವ್ಯಾವ ರೀತಿಯಾಗಿ ಇವರು ಬ್ರೇಕ್ ಹಾಕುವಂತ ಕೆಲಸವನ್ನ ಮಾಡಿದ್ರು ಅನ್ನುವಂಥದ್ದು. ಸೊ ಹೈಕಮಾಂಡ್ ನಾಯಕರು ಬಹಳಷ್ಟು ತಲೆಯನ್ನ ಓಡಿಸ್ಕೊಂಡು ಇದಕ್ಕೆ ಎಲ್ಲದಕ್ಕೂ ಕೂಡ ಫುಲ್ ಸ್ಟಾಪ್ ಇಡಲೇಬೇಕಾಗಿರುವಂಥದ್ದು ಅನ್ನುವಂಥದ್ದಾಗ ಡಿ ಸಿ ಎಂ ಬಣದವರನ್ನ ದೆಹಲಿಗೆ ತೆರಳಿ ಹೈಕಮಾಂಡ್ ಭೇಟಿ ಸರ್ಕಸ್ ಅನ್ನ ಮಾಡ್ತಾ ಇದ್ರು. ಸೊ ಯಾವಾಗ ಗುಂಪು ಗುಂಪುಗಾಗಿ ಹೋಗುವ ಮೂಲಕ ಇಲ್ಲ ನಮ್ಮ D C M D K Shivakumar ಅವರಿಗೆ ನಿಮ್ಮ ಸಿ ಎಂ ಸ್ಥಾನ ಕೊಡಲೇಬೇಕು ಅಂತ ಹೈಕಮಾಂಡ್ ನಾಯಕರ ಮೇಲೆ ಒತ್ತಡ ಹೇರುವಂತ ಕೆಲಸವನ್ನ ಮಾಡ್ತಾರೆ, ಒಂದಿಷ್ಟು ಸರ್ಕಸ್ ಅನ್ನ ಮಾಡ್ತಾರೆ. ಅವಾಗ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ಒಂದು ಮಾತನ್ನ ಹೇಳ್ತಾರೆ, ನೋಡಿ ನಿಮಗೆ ಮೊದಲಿಗೆ ದೆಹಲಿಗೆ ಬರೋದನ್ನೇ ಮೊದಲು ನಿಲ್ಲಿಸಬೇಕು. ಸೊ ಬಿಜೆಪಿ ನಾಯಕರಿಗೆ ನಾವು ಅಸ್ತ್ರವನ್ನ ಮಾಡಿಕೊಡುವಂತ ಕೆಲಸ ಆಗ್ತಾ ಇದೆ. ಬಿಜೆಪಿ ನಾಯಕರಿಗೆ ಹೆಂಗಾಗೋಗ್ಬಿಟ್ಟಿದೆ ಅಂತಂದ್ರೆ ಅವರು ಆರಾಮಾಗಿ ಆಟ ಆಡ್ಕೊಳ್ತಾ ಇದ್ದಾರೆ, ನಮ್ಮ ಮೇಲೆ ಸಿಕ್ಕಾಪಟ್ಟೆ ಬ್ಲೇಮ್ ಮಾಡ್ತಾ ಇದ್ದಾರೆ. ನೋಡ್ರಿ, ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲವೂ ಕೂಡ ಸರಿ ಇಲ್ಲ ಅನ್ನೋದನ್ನು ಮತ್ತೊಮ್ಮೆ ಸಾಬೀತು ಮಾಡಿಸ್ತಾ ಇದ್ದಾರೆ. ಹೀಗಿದ್ದಾಗ ನಾವು ಯಾಕೆ ನೀವೆಲ್ಲರೂ ಕೂಡ ಬರ್ತಾ ಇದ್ದೀರಾ ಅನ್ನುವಂಥದ್ದು. ಸೊ ಇಲ್ಲಿ ಬ್ರೇಕ್ ಹಾಕುವಂತ ಕೆಲಸವನ್ನ ಮಾಡ್ತಾರೆ. ಅದಾದ ನಂತರ ಸಿಎಂ ಬಣದ ಸಚಿವರನ್ನ ಸಭೆ ಮೇಲೆ ಸಭೆ ಮಾಡಿ ಸಿಎಂ ಪರ ಬ್ಯಾಟ್ ಬೀಸುವಂತ ಕೆಲಸ ಕೂಡ ಮಾಡ್ತಾರೆ. ಇಲ್ಲ, ಎಲ್ಲಾ ಸಚಿವರು ನಾವು ಒಂದಾಗೋಣ, ಶಾಸಕರು ಒಂದಾಗೋಣ, ನಮ್ಮ ಸಿಎಂ ಸಿದ್ದರಾಮಯ್ಯನವರ ಐದು ವರ್ಷಗಳ ಕಾಲ ಪೂರ್ಣಾವಧಿಗಳ ಕಾಲ ಅವರೇ ಸಿಎಂ ಆಗಿರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಮಾತಿನ ಮೇಲೆ ಮಾತು. ಜಿ ಪರಮೇಶ್ವರ್ ಅವರಾಗಿರ್ಬೋದು, ಸತೀಶ್ ಜಾರಕಿಹೊಳಿ ಅವರಾಗಿರ್ಬೋದು, ಎಚ್ ಸಿ ಮಹದೇವಪ್ಪನವರಾಗಿರ್ಬೋದು, ಕೆ ಎಚ್ ಮುನಿಯಪ್ಪನವರಾಗಿರ್ಬೋದು, ಸಿಕ್ಕಾಪಟ್ಟೆ ಎಲ್ಲಾ ನಾಯಕರು ಸಚಿವರು ಭಾಗಿಯಾಗೋದು, ಮೀಟಿಂಗ್ ಮಾಡೋದು. ಒಂದು ಕಡೆ ಡಿ ಕೆ ಹೆಂಗಾದ್ರೂ ಮಾಡಿ ಅವರನ್ನ ಸಿ ಎಂ ಮಾಡಬಾರ್ದು ಅನ್ನುವಂಥ ನಿಟ್ಟಿನಲ್ಲೇ ರೀತಿಯಾಗಿ ಒಂದಿಷ್ಟು ಚರ್ಚೆಯು ಕೂಡ ನಡೀತಾ ಇರುತ್ತೆ. ಸೊ ಹಾಗಾಗಿ ಸಿಎಂ ಪರ ಒಂದಿಷ್ಟು ಬ್ಯಾಟ್ ಅನ್ನ ಬೀಸುವ ಮೂಲಕ ಸಿಎಂ ಸಿದ್ದರಾಮಯ್ಯನವರೇ ಸಿಎಂ ಸ್ಥಾನವನ್ನ ಐದು ವರ್ಷಗಳ ಕಾಲ ಅವರೇ ಪೂರ್ಣಾವಧಿಯನ್ನ ಮುಗಿಸ್ಬೇಕು, ಮುಂದಿನ ಎರಡ್ ಸಾವಿರ ಇಪ್ಪತ್ತೆಂಟರಲ್ಲಿ ಬೇಕಾದ್ರೆ ನೋಡ್ಕೊಳ್ಳೋಣ ಅನ್ನುವಂಥ ಲೆಕ್ಕಾಚಾರದಲ್ಲಿ ಸಭೆ ಮಾಡ್ತಾ ಇದ್ರು. ಆ ಸಭೆಗೂ ಒಂದಿಷ್ಟು ಬ್ರೇಕ್ ಹಾಕುವಂತ ಕೆಲಸ ಹೈಕಮಾಂಡ್ ನಾಯಕರು ಮಾಡ್ತಾರೆ. ಈ ಬೆಳವಣಿಗೆಯಿಂದಾಗಿ ಮುಂದೆ ರಾಜ್ಯ ಕಾಂಗ್ರೆಸ್ ಇಬ್ಬಾಗ ಆಗುವಂತ ಭೀತಿ ಆಗ್ಬಿಡುತ್ತೆ. ಯಾವಾಗ ಈ ಕಡೆ ಎತ್ತಿ ಏರಿಳಿತು ಕೋಣ ಕೆರೆಗೆಳಿತು ಅನ್ನುವಂಥ ಮಾತುಗಳನ್ನ ಸಹಜವಾಗಿ ನೀವು ಗಮನಿಸಿರ್ತೀರ, ಗಾದೆ ಮಾತುಗಳನ್ನ ಕೂಡ ನಾವು ನೋಡಿರ್ತೀವಿ. ಯಾಕೆ ಅಂತಂದ್ರೆ ಮನೆಗೆ ಎರಡೇ ಬಾಗಿಲು ಇರಬೇಕು ಅಥವಾ ಒಂದು ಬಾಗಿಲು ಇರಬೇಕು. ಆದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ನಾಲ್ಕು ನಾಲ್ಕು ಐದೈದು ಬಾಗಿಲಾಗೋಗ್ಬಿಟ್ಟಿತ್ತು. ಹಿಂಗಾಗೋಗ್ಬಿಟ್ರೆ ಹಿಂಗಾಗ್ಬಿಡುತ್ತೆ, ಮುಂದಿನ ಎರಡ್ ಸಾವಿರ ಇಪ್ಪತ್ತೆಂಟರ ಚುನಾವಣೆ ನಾವು ಗೆಲ್ಲೋದಕ್ಕಾಗೋದಿಲ್ಲ, ರಾಜ್ಯದ ಜನರ ಮುಂದೆ ನಾವು ಇಲ್ಲಿ ಹೋಗೋದಕ್ಕಾಗೋದಿಲ್ಲ. ನೋಡ್ರಪ್ಪ, ಇವರು ಕುರ್ಚಿಗೋಸ್ಕರ ಇವರೇ ಬಡ್ದಾಡ್ತಾ ಇದ್ದಾರೆ, ರಾಜ್ಯದ ಜನತೆಗೆ ಏನ್ ಮಾಡ್ತಾ ಇದ್ದಾರೆ ಹಾಗಾದ್ರೆ ಅನ್ನುವಂಥ ಮಾತುಗಳು ಕೇಳಿಬರುತ್ತೆ. ಸೊ ಯಾವ ಮುಖವನ್ನ ಇಟ್ಕೊಂಡು ನಾವು ರಾಜ್ಯದ ಜನರ ಮುಂದೆ ಹೋಗೋಣ, ಅವರ ಮುಂದೆ ಯಾವ ರೀತಿಯಾಗಿ ನಾವು ವೋಟ್ ಕೇಳೋಣ, ಈ ರೀತಿಯಾದಂಥ ಪ್ರಶ್ನೆ ಬರುತ್ತೆ. ಸೊ ಹಾಗಾಗಿ ರಾಜ್ಯದಲ್ಲಿ ಕಾಂಗ್ರೆಸ್ ಸಂಪೂರ್ಣವಾಗಿ ಇಬ್ಬಾಗ ಆಗೋಗ್ಬಿಟ್ರೆ, ಯಾಕಂದ್ರೆ ಈಗಾಗಲೇ ನಾವು ಅನ್ಕೊಳ್ತಾ ಇದ್ದೀವಿ D C M D K ಬಣ ಒಂದು ಕಡೆ, ಮತ್ತೊಂದು ಕಡೆ ಸಿ ಎಂ ಬಣ ಮತ್ತೊಂದು ಕಡೆ, ಈ ರೀತಿ ಆದಾಗ ಇಬ್ಬಾಗ ಆಗೋಗ್ಬಿಡುತ್ತೆ, ಕಾಂಗ್ರೆಸ್ ಪಕ್ಷಕ್ಕೆ ಸಿಕ್ಕಾಪಟ್ಟೆ ತೊಂದರೆ ಆಗ್ಬಿಡುತ್ತೆ, ಕಾಂಗ್ರೆಸ್ ಪಕ್ಷದ ಮೇಲೆ ಒಂದಿಷ್ಟು ಡ್ಯಾಮೇಜ್ ಕ್ರಿಯೇಟ್ ಆಗ್ಬಿಡುತ್ತೆ, ವಿರೋಧ ಪಕ್ಷದವರಿಗೆ ಅಸ್ತ್ರ ಮಾಡಿಕೊಟ್ಟಂಗಾಗುತ್ತೆ, ಅವ್ರು ಆಡ್ಕೊಳ್ಳೋದಕ್ಕೆ ನೇರವಾಗಿ ನಾವೇ ಹೊಣೆಗಾರ ಆಗ್ಬಿಡ್ತೀವಿ. ಸೊ ಹಾಗೂ ಹಾಗಾಗಿ ಈ ಇಬ್ಬಾಗ ಆಗುವ ಭೀತಿ ಬೇಡವೇ ಬೇಡ, ಅದಕ್ಕೂ ಕೂಡ ನಾವು ಫುಲ್ ಸ್ಟಾಪ್ ಅನ್ನ ಇಡುವುದಕ್ಕೆ ಹೈಕಮಾಂಡ್ ನಾಯಕರು ಇಲ್ಲಿ ಮುಂದಾಗ್ತಾರೆ. ಈಗ ಮತ್ತೊಂದು ಕಡೆ ಏನಪ್ಪಾ ಅಂತಂದ್ರೆ ಗುಂಪುಗಾರಿಕೆ ಆರಂಭದಲ್ಲೇ ಕಡಿವಾಣ ಹಾಕಿದ್ರೆ ಉತ್ತಮ ಎಂಬ ಲೆಕ್ಕಾಚಾರ. ಸೊ ಈಗಾಗಲೇ ನಾವು ಗಮನಿಸ್ತಾ ಹೋದ್ರೆ ಈ ಎರಡು ಬಣಗಳಲ್ಲಿ ಸಿಕ್ಕಾಪಟ್ಟೆ ಗುಂಪುಗಾರಿಕೆ ಇದ್ದಾರೆ.
ಸಿ ಎಂ ಬಣದಲ್ಲಿ ಒಂದಿಷ್ಟು ಹೋಗ್ಬಿಟ್ಟು ಹೈಕಮಾಂಡ್ ನಾಯಕರನ್ನ ಒತ್ತಡ ಹೇರುವಂತ ಕೆಲಸ ಮಾಡ್ತಾರೆ. ಮತ್ ಮತ್ತೊಂದು ಕಡೆ ಡಿ ಕೆ ಬಣದಿಂದಲೂ ಕೂಡ ಹೋಗಿ ಹೈಕಮಾಂಡ್ ನಾಯಕರನ್ನ ಒತ್ತಡ ಹೇರುವಂತ ಕೆಲಸ ಮಾಡ್ತಾರೆ. ಈ ಗುಂಪುಗಾರಿಕೆಯನ್ನ ಸಂಪೂರ್ಣವಾಗಿ ನಾವು ಕಡಿವಾಣ ಹಾಕಬೇಕಾಗಿದೆ. ಏನಪ್ಪಾ ಅಂತಂದ್ರೆ ಹೈಕಮಾಂಡ್ ನಾಯಕರು ಏನ್ ಹೇಳ್ತಾರೆ ಅದೇ ಫೈನಲ್ ಅನ್ನುವಂಥ ರೀತಿಯಾಗಿ ಈ ಗುಂಪುಗಾರಿಕೆಗಳನ್ನ ನಾವು ಕಟ್ ಮಾಡಿಬಿಟ್ರೆ ಯಾವುದೇ ಕಾರಣಕ್ಕೂ ಯಾವ ನಾಯಕರು ಕೂಡ ಏನು ಮಾತಾಡೋದಿಲ್ಲ, ಮಾಧ್ಯಮಗಳಲ್ಲೂ ಕೂಡ ಏನು ಮಾತಾಡೋದಿಲ್ಲ. ಅವರ ಪರವಾಗಿ ಇವರ ಪರವಾಗಿ ಇವರ ಪರವಾಗಿ ನಿಂತು ಅವರಿಗೆ ಬ್ಯಾಟ್ ಬೀಸೋದು, ಅವ್ರ ಪರವಾಗಿ ನಿಂತ್ಕೊಂಡು ಇವರನ್ನ ಬ್ಯಾಟ್ ಬೀಸೋದು ಯಾವುದೇ ಕಾರಣಕ್ಕೂ ಇಲ್ಲಿ ನಡೆಯೋದಿಲ್ಲ. ಸೊ ಹೀಗಾಗಿ ಡಿ ಸಿ ಎಂ ಆಗಿರ್ಬೋದು, ಸಿ ಎಂ ಅವರಾಗಿರ್ಬೋದು ಖಡಕ್ ಸಂದೇಶವನ್ನ ರವಾನೆ ಮಾಡಿದ್ದಾರೆ ಅಂತ ಹೈಕಮಾಂಡ್ ನಾಯಕರು ಎಚ್ಚೆತ್ಕೊಂಡ್ಬಿಡ್ತಾರೆ ಇಲ್ಲಿ ಗಮನಿಸ್ತಾ ಹೋದ್ರೆ. ಹೀಗಾಗಿ ಸಿ ಎಂ ಆಗಿರ್ಬೋದು, ಡಿ ಸಿ ಎಂಗೆ ಖಡಕ್ ಸಂದೇಶವನ್ನ ರವಾನಿಸಿದ್ದಾರೆ ಹೈಕಮಾಂಡ್ ನಾಯಕರು. ಯಾಕೆ ಅಂತಂದ್ರೆ ನಿಮ್ಮ ನಿಮ್ಮ ಬಣದಲ್ಲಿ ಗುರುತಿಸಿಕೊಂಡಿರುವಂತಹ ಕೆಲವೊಂದಿಷ್ಟು ನಾಯಕರಿಗೆ ನೀವೇ ಶಾಂತ ಮಾಡಬೇಕು, ಒಂದು ರೀತಿಯಾಗಿ ಅವರ ಬಾಲ ಕಟ್ ಮಾಡಿಬಿಡಬೇಕು, ಒಂದು ರೀತಿಯಾಗಿ ಯಾವುದೇ ಕಾರಣಕ್ಕೂ ಅವರ ಮಾಧ್ಯಮಗಳ ಮುಂದೆ ಆಗಿರ್ಬೋದು ಗುಂಪುಗಾರಿಕೆಯನ್ನು ಮಾಡೋದನ್ನ ಬಿಟ್ಟು ಬಿಡಬೇಕು ಅನ್ನುವಂಥ ರೀತಿಯಾಗಿ C M D C M ಅವರಿಗೆ ಹೈಕಮಾಂಡ್ ನಾಯಕರು ಖಡಕ್ ಸಂದೇಶವನ್ನ ಕೊಡ್ತಾರೆ. ಈ ಸಂದೇಶ ಕೊಡುವ ಮೂಲಕ ಮತ್ತೊಂದು ಕಡೆ ಆ ನಾಯಕರಿಗೂ ಕೂಡ ಒಂದು ರೀತಿಯಾದಂಥ ಸೈಲೆಂಟ್ ಇರುವಂತ ಹೇಳ್ತಾರೆ. ಸೊ ಈಗ ಡಿ ಸಿ ಎಂ ಒಂದು ಕಡೆ ಆಗಿರ್ಬೋದು, ಸಿ ಎಂಗೆ ಉಪಹಾರ ಕೂಟ ಆಯೋಜಿಸಲು ಹೈಕಮಾಂಡ್ ತಾಕೀತನ್ನ ಮಾಡ್ತಾರೆ. ಯಾವಾಗ ಸಿ ಎಂ ಅವರು ಒಂದ್ ಕಡೆ ಡಿ ಸಿ ಎಂಗೆ ಉಪಹಾರ ಕೂಟಕ್ಕೆ ನೀವು ಕರೆಸ್ಬೇಕು, ಅವರನ್ನ ಊಟಕ್ಕೆ ಕರೆಸಿ ಅದೆಲ್ಲವೂ ಕೂಡ ಮಾತುಕತೆಯನ್ನ ಮಾಡಿ ಅನ್ನುವಂಥ ಲೆಕ್ಕಾಚಾರದಲ್ಲಿ. ಯಾಕಂದ್ರೆ ಈ ಎರಡು ವರ್ಷ ವರ್ಷಗಳ ಕಾಲ ಆದ ನಂತರ ಬಿಟ್ಕೊಡ್ಬೇಕು ಬಿಟ್ಕೊಡ್ಬೇಕು, ಕೊಟ್ಟ ಮಾತಿನಂತೆ ನಡೆದುಕೊಳ್ಳಬೇಕು, ಕೊಟ್ಟ ಮಾತಿನಂತೆ ನಡೆದುಕೊಳ್ಳಬೇಕು, ಅದೇ ಒಂದಿಷ್ಟು ದೊಡ್ಡ ಶಕ್ತಿ, ಅದೇ ಆದಂಥ ಒಂದು ಶಕ್ತಿ ಅನ್ನುವಂಥ ಲೆಕ್ಕಾಚಾರದಲ್ಲಿಯೂ ಕೂಡ ಸಹಜವಾಗಿ ಮಾತುಗಳು ಕೇಳಿ ಬರ್ತಾ ಇತ್ತು. ನೋಡಿ, ಈಗ ಈ ಉಪಹಾರ ಕೂಟ ಆಯೋಜನೆ ಮಾಡಿದಂಥ ಸಂದರ್ಭದಲ್ಲಿ ಸಹಜವಾಗಿ D C M D K Shivakumar ಅವರು ಉಪಹಾರ ಕೂಟ ಆಯೋಜನೆ ಮಾಡ್ತಾರೆ. ಸಿ ಎಂ ಸಿದ್ದರಾಮಯ್ಯನವರು ಹೇಳ್ತಾರೆ, ನಾಟಿ ಕೋಳಿ ರೆಡಿ ಮಾಡ್ಕೊಂಡ್ಬಿಡು, ಇಡ್ಲಿಗೆ ಒಂದು ರೀತಿಯಾಗಿ ನಾಟಿ ಕೋಳಿ ಬೇಕು, ಒಂದಿಷ್ಟು ಹಳ್ಳಿಯಿಂದ ತರಿಸಿ ನಾಟಿ ಕೋಳಿಯನ್ನ ಮಾಡಿಸಿದ್ರು, ಬಹಳ ಅದ್ಭುತವಾಗಿ ಊಟ ಮಾಡಿಸಿದ್ರು ಅಂತ ಒಂದಿಷ್ಟು ಈ ಊಟ ಸೇವಿಸಿದ ನಂತರ ಹೊರಗಡೆ ಬಂದ ನಂತರ ಮಾಧ್ಯಮಗಳ ಮುಂದೆ ಮಾತಾಡುವಂಥ ಕೆಲಸ ಮಾಡ್ತಾರೆ. ಸೊ ಸರ್ ಚೆನ್ನಾಗಿತ್ತ ನಾಟಿ ಕೋಳಿ ಅಂತ ಮಾಧ್ಯಮದವರು ಕೇಳಿದಂಥ ಸಂದರ್ಭದಲ್ಲಿ ಹೌದಪ್ಪ ಚೆನ್ನಾಗಿತ್ತು, ಒಳ್ಳೆ ಅಡುಗೆ ಮಾಡಿದ್ರು ಅನ್ನುವಂಥ ಲೆಕ್ಕಾಚಾರದಲ್ಲಿ. ಸರ್ ಈಗ ಹೈಕಮಾಂಡ್ ಸೂಚನೆಯಂತೆ ಇಬ್ಬರು ಮನೆಯಲ್ಲೂ ಕೂಡ ಬ್ರೇಕ್ಫಾಸ್ಟ್ ಮೀಟಿಂಗ್ ಆಯಿತು, ಒಂದು ಕಡೆ ಊಟ ಆಯಿತು, ಮತ್ತೊಂದು ಕಡೆ ಟಿಫನ್ ಆಯಿತು. ಸೊ ಹಾಗಾದ್ರೆ ಈಗ ಸಿ ಎಂ ಸ್ಥಾನ ಯಾರಿಗೆ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರುತ್ತೆ. ಆವಾಗ C M D C M ಒಂದು ರೀತಿಯಾಗಿ ಲೆಕ್ಕಾಚಾರ ನೋಡ್ತಾ ಹೋದಾಗ ಇಲ್ಲ ಹೈಕಮಾಂಡ್ ಹೇಳಿದ್ರೆ ಸಿ ಎಂ ಆಗ್ತಾರೆ ಡಿ ಕೆ ಶಿವಕುಮಾರ್ ಅನ್ನುವಂಥ ಮಾತುಗಳು ಕೂಡ ಇಲ್ಲಿ ಎದ್ದು ಕಾಣಿಸುತ್ತೆ. ಸೊ ಹಾಗಾಗಿ C M D C M breakfast ಸಭೆ ಬೆನ್ನಲ್ಲೇ ಸಚಿವರು ಶಾಸಕರು ಒಂದು ರೀತಿಯಾಗಿ ಸೈಲೆಂಟ್ ಆಗೋಗ್ಬಿಟ್ಟಿದ್ದಾರೆ. ಇಲ್ಲಪ್ಪ ಆ ನಾಯಕರೇ ಒಂದ್ ಕಡೆ ಒಂದಾಗ್ಬಿಟ್ಟಿದ್ದಾರೆ, ಇನ್ನು ನಾವು ನೀವು ಯಾವ ಲೆಕ್ಕ ಅನ್ನುವಂಥ ಲೆಕ್ಕಾಚಾರದಲ್ಲಿ. ಹಾಗಾಗಿ ಸೊ ಯಾವ ನಾಯಕರು ಕೂಡ ಏನೂ ಮಾತಾಡ್ತಾ ಇಲ್ಲ.
ಸುಮ್ ಸುಮ್ಮನೆ ಏನಾದರೂ ಮಾತಾಡಿದ್ರೆ ಬೇರೆ ರೀತಿಯಾದಂಥ ಅರ್ಥವನ್ನ ಹೋಗ್ಬಿಡುತ್ತೆ ಅನ್ನುವಂಥ ಕಾರಣದಿಂದಾಗಿ ಸೊ ಅವರು ಕೂಡ ಒಂದು ರೀತಿಯಾಗಿ ಸೈಲೆಂಟ್ ಆಗಿದ್ದಾರೆ. ಇಬ್ಬರು ನಾಯಕರು ಕೂಡ ಒಂದಾದ್ರೆ ನಮ್ಮ ರಾಜಕೀಯ ತೊಂದರೆ ಎಂಬ ಭೀತಿ ಅನ್ನುವಂಥ ಲೆಕ್ಕಾಚಾರದಲ್ಲಿ ಸೊ ಹೀಗಾಗಿ ಬ್ರೇಕ್ಫಾಸ್ಟ್ ಮೀಟಿಂಗ್ ಬಳಿಕ ಸಚಿವರು ಕೂಡ ಒಂದು ರೀತಿಯಾಗಿ ಸೈಲೆಂಟ್ ಆಗಿಬಿಟ್ಟಿದ್ದಾರೆ. ಬೇಡವೇ ಬೇಡ, ಯಾವುದೇ ಕಾರಣಕ್ಕೂ ನಾವು ಏನಾದರೂ ಆ ನಾಯಕರ ಬಗ್ಗೆ ಈ ನಾಯಕರ ಬಗ್ಗೆ ಮಾತಾಡೋದಕ್ಕೆ ಆರಂಭ ಮಾಡಿಬಿಟ್ರೆ ಸುಮ್ಮ ಸುಮ್ಮನೆ ನಮ್ಮ ಮೇಲೆ ಒಂದಿಷ್ಟು ಬ್ಲೇ ಬಂದ್ಬಿಡುತ್ತೆ, ನಾವು ಕೂಡ ಒಂದು ಕಡೆ ರಾಜೀನಾಮೆ ಕೊಡಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ, ನಮಗೂ ಕೂಡ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ರೂ ಕೂಡ ಮಾಡಬಹುದು ಅನ್ನುವಂಥ ಕಾರಣದಿಂದಾಗಿ ಸಾಕಷ್ಟು ಸಚಿವರು ಶಾಸಕರು ಒಂದು ರೀತಿಯಾಗಿ ಸೈಲೆಂಟ್ ಆಗಿದ್ದಾರೆ ಅಂತಾನೆ ಹೇಳಬಹುದು.